ನನ್ನ ಹೆಸರು Dr. ಶೋಭಾ ಸಿ ಅಂತ. ನಾನಿವತ್ತು ಮಾತನಾಡಕ್ ಹೊರಟಿರುವಂಥ ವಿಷಯ ಸಾಮಾಜಿಕ ನ್ಯಾಯ ಕುರಿತ ಚರ್ಚೆಯ ಅನಿವಾರ್ಯತೆ ಏನು ಎನ್ನುವಂಥದ್ದು. ಖಂಡಿತ ಇವತ್ತು ಸಾಮಾಜಿಕ ನ್ಯಾಯ ಕುರಿತ ಚರ್ಚೆಯ ಅನಿವಾರ್ಯತೆ ಹಿಂದೆಂದಿಗಂತಲೂ ಕೂಡ ಇಂದು ತುಂಬ ಅವಶ್ಯಕತೆ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಸಾಮಾಜಿಕ ನ್ಯಾಯ ಕುರಿತಾಗಿ ಈ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿರ್ತೇನೆ. ಸಾಮಾಜಿಕ ನ್ಯಾಯ ಎನ್ನುವಂಥದ್ದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಬಹಳ ಮುಖ್ಯವಾದಂಥ ವಿಚಾರ ಆಗಿದೆ. ಸಾಮಾಜಿಕ ನ್ಯಾಯ ಈ ಭಾರತದ ಸಮಾಜದಲ್ಲಿ ಅಸ್ಪೃಶ್ಯತೆ ಹಾಗೂ ಅಸಮಾನತೆಗಳು ಎಲ್ಲಿವರೆಗೂ ಕೂಡ ಇರ್ತವೋ ಅಲ್ಲಿವರೆಗೂ ಕೂಡ ಈ ಸಾಮಾಜಿಕ ನ್ಯಾಯ ಕುರಿತಾದಂಥ ಚಿಂತನೆಗಳು ನಡೀತಾನೆ ಇರ್ತವೆ. ಆ ಕಾರಣಕ್ಕಾಗಿ ಸಾಮಾಜಿಕ ನ್ಯಾಯ ಎನ್ನುವಂಥದ್ದು ಇವತ್ತು ತುಂಬಾ ಚರ್ಚೆ ಆಗ್ಬೇಕಾಗಿರುವಂಥ ವಿಷಯ ಆಗಿದೆ. ಜೊತೆಗೆ ಸಾಮಾಜಿಕ ನ್ಯಾಯ ಅಂದ ತಕ್ಷಣ ನಮ್ಗೆ ಮೀಸಲಾತಿ ಅನ್ನುವಂಥದ್ದು ಅಷ್ಟೇ ನೆನಪಾಗುತ್ತೆ. ಕೇವಲ ಮೀಸಲಾತಿ ಮಾತ್ರ ಸಾಮಾಜಿಕ ನ್ಯಾಯವನ್ನ ನಾವು ಮಿತಿಗೊಳಿಸಬಾರ್ದು. ಸಾಮಾಜಿಕ ನ್ಯಾಯ ಅಂದ್ರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ದುರ್ಬಲರನ್ನ, ಅಸಹಾಯಕರನ್ನ, ಬಡವರನ್ನ ಮೇಲೆತ್ತುವ ಕಾರಣಕ್ಕೋಸ್ಕರವಾಗಿ ಅವ್ರಿಗೆ ಜಾರಿಗೊಳಿಸುವಂತಹ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸುವಂಥದ್ದು. ಈ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು ಹಾಗಾದ್ರೆ ಯಾರು ಅಂತ ಅನ್ನುವಂಥದ್ದನ್ನ ಯೋಚನೆ ಮಾಡಿದ್ರೆ ಅದ್ರ ಜವಾಬ್ದಾರಿ ಇವತ್ತು ಶಾಸಕಾಂಗ ಕಾರ್ಯಾಂಗಗಳ ಮೇಲೆ ಇದೆ. ಇವತ್ತು ಶಾಸಕಾಂಗ ಕಾರ್ಯಾಂಗಗಳು ಈ ಸಾಮಾಜಿಕ ನ್ಯಾಯವನ್ನ ಅಂದ್ರೆ ಸಂವಿಧಾನವನ್ನ ಒಪ್ಕೋಬೇಕಾಗುತ್ತೆ. ಸಂವಿಧಾನವನ್ನ ಒಪ್ಕೋಬೇಕು ಅಥವಾ ಅರ್ಥೈಸ್ಕೋಬೇಕು ಅಂತಂದ್ರೆ ಅವರು ಸರ್ವಧರ್ಮ ಸಮನ್ವಯ ಭಾವವನ್ನು ಹೊಂದಿರ್ಬೇಕು, ಸಮಾನತೆಯ ಆಶಯವನ್ನ ಒಳಗೊಂಡಿರ್ಬೇಕು. ಇಂತಹ ಅಂಶಗಳನ್ನ ಒಳಗೊಂಡಾಗ ಮಾತ್ರ ಅವ್ರು ಸಂವಿಧಾನವನ್ನ ಒಪ್ಕೊಂತಾರೆ. ಜೊತೆಗೆ ಸಾಮಾಜಿಕ ನ್ಯಾಯವನ್ನು ಕೂಡ ಅವರು ಅದನ್ನು ಮುಂದುವರ್ಸೋಕೆ ಅಥವಾ ಅದನ್ನು ಜಾರಿಗೊಳಿಸಲು ಮುಂದಾಗ್ತಾರೆ. ಸಾಮಾಜಿಕ ನ್ಯಾಯ ಕುರಿತಾಗಿ ಇವತ್ತು ಯಾಕೆ ಅದು ಎಲ್ಲರಿಗೂ ಕೂಡ ಫಲಾನುಭವಿಗಳದೇ ತಪ್ಪ ಅಥವಾ ಸರ್ಕಾರದವರು ಜಾರಿಗೊಳಿಸುವಲ್ಲಿ ಏನಾದ್ರು ವಿಫಲರಾಗ್ತಿದಾರ ಅನ್ನುವಂಥ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಬರುತ್ತೆ. ಹೌದು, ಇವತ್ತು ಫಲಾನುಭವಿಗಳು ಸಾಮಾಜಿಕ ನ್ಯಾಯ ಇದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಬರುವಂತ ಮುಖ್ಯವಾದ ವಿಚಾರ ಅಂತ ನಾನು ಹೇಳಿದೆ. ಇವತ್ತು ಮೊಬೈಲೀಕರಣದ ಯುಗದಲ್ಲಿ ಎಲ್ಲರಿಗೂ ಕೂಡ ಸಂವಿಧಾನ, ಅದ್ರ ಪ್ರಸ್ತಾವನೆ, ಅದ್ರ ಪೀಠಿಕೆ ಎಲ್ಲರಿಗೂ ಕೂಡ ಕೈಯಳತೆಯಲ್ಲೇ ಸಿಗುತ್ತೆ. ಇವತ್ತು ಯಾರು ಕೂಡ ಜ್ಞಾನವಂತರೇನ ಅಲ್ಲದೆ ಇರ್ಬೋದು, ಜ್ಞಾನವಂತರಿದ್ದಾರೆ ಎಲ್ಲರೂ ಕೂಡ. ಸಂವಿಧಾನದ ಬಗ್ಗೆ ಒಂದಷ್ಟು ವಿಷಯ ಗೊತ್ತಿದ್ರು ಕೂಡ ಇವತ್ತು ಅವರು ನಮಗೆ ಸಿಗುವಂತ ಸೌಲಭ್ಯಗಳನ್ನ ಇವತ್ತು ಅವರು ಪ್ರಶ್ನೆ ಮಾಡ್ತಿಲ್ಲ. ಸರ್ಕಾರದವರು ಕೂಡ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿಲ್ಲ. ಸರ್ಕಾರದವರು ಕೊಡುವಂತಹ ಅವಕಾಶಗಳನ್ನ ಸಮನಾಗಿ ಹಂಚ್ಬೇಕು. ಇವತ್ತು ಯಾವ್ದು ಬಡವರ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಪಡೆಯಕ್ಕಾಗ್ತಿಲ್ಲ, ಆರೋಗ್ಯ ಸೇವೆಯನ್ನ ಪಡೆಯಕ್ಕಾಗ್ತಿಲ್ಲ. ಕೊಡುವಂತಹ ಅವಕಾಶಗಳಲ್ಲಿ ಸಮಾನತೆಯನ್ನು ನೀಡಿದಾಗ ಸಾಮಾಜಿಕ ನ್ಯಾಯ ಇವತ್ತು ಸಮಾಜದಲ್ಲಿ ಜಾರಿಯಾಗುತ್ತೆ. ಜೊತೆಗೆ ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಜಾತಿಯ ಕಾರಣಕ್ಕಾಗಿ ಸಾಕಷ್ಟು ಶೋಷಣೆಗಳು, ಅಪಮಾನಗಳನ್ನ ಅನುಭವಿಸ್ತಾ ಇದ್ದಾರೆ. ದಲಿತರನ್ನ ಅವಮಾನ ಪಡಿಸುವಂತದ್ದು ಅಥವಾ ದಲಿತ ಮಹಿಳೆ ಅಡುಗೆ ಮಾಡಿದಾಳೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅಂಗನವಾಡಿಯಲ್ಲಿ ಬಿಸಿಯೂಟವನ್ನ ಶಾಲೆಗಳಲ್ಲಿ ನಿರಾಕರಣೆ ಮಾಡುವಂತದ್ದು ಇವತ್ತು ನಡೀತಾ ಇದೆ. ಅಸ್ಪೃಶ್ಯರು ಅದು ನಡೀತಾ ಇದೆ. ಜೊತೆಗೆ ಇಂಥ ಎಲ್ಲ ಘಟನೆಗಳು ನಡೀತಿದ್ದಾವೆ. ಇವತ್ತು ಸಮಾಜದಲ್ಲಿ ಬ್ರಾಹ್ಮಣರ ಉಪಹಾರ ಮಂದಿರ ಅಥವಾ ಲಿಂಗಾಯತ ಖಾನಾವಳಿ, ಗೌಡ್ರು ಹೋಟೆಲ್ ಅಂತ ಇದಾವೆ. ಅದ್ರ ಜೊತೆಗೆ ಇವತ್ತು ಪರಿಶಿಷ್ಟರ ಹೋಟೆಲ್ ಅಂತಂದ್ರೆ ಯಾರು ಹೋಗೋದಕ್ಕೆ ಮುಂದಾಗೋದಿಲ್ಲ. ಹೀಗೆ ಸಾಮಾಜಿಕ ನ್ಯಾಯ ನಮ್ಮ ಸಮಾಜದಲ್ಲಿ ಇವತ್ತು ಸಾಧ್ಯ ಆಗ್ತಿಲ್ಲ. ಹಾಗೆ ರಾಜಕೀಯವಾಗಿ ಕೂಡ ಅಂಬೇಡ್ಕರ್ ಅವರು ಹೇಳಿದ್ರು ಸಂವಿಧಾನವನ್ನ ಬರ್ಕೊಟ್ಟಾಗ ಇದು 10 ವರ್ಷದವರೆಗೂ ರಾಜಕೀಯ ಮೀಸಲಾತಿ ಇರ್ಬೇಕು ಅಂತ. ಆದ್ರೆ ಇವತ್ತಿಗೂ ಯಾಕೆ ಅದು ಮುಂದುವರಿತಾ ಇದೆ ರಾಜಕೀಯ ಮೀಸಲಾತಿ? ಇವತ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಅದ್ರ ಜೊತೆಗೆ ಅದರಲ್ಲಿ ಬರುವಂತ ರಾಜಕೀಯ ಸಮಾನತೆ ಸಿಗದೆ ಇರುವಂತ ಕಾರಣಕ್ಕೋಸ್ಕರವಾಗಿ ಇವತ್ತಿಗೂ ರಾಜಕೀಯ ನ್ಯಾಯ ಮೀಸಲಾತಿ ಅನ್ನುವಂಥದ್ದು ಮುಂದುವರಿತಿದೆ. ಜೊತೆಗೆ ಆರ್ಥಿಕ ನ್ಯಾಯ, ಆರ್ಥಿಕವಾಗಿ ಇವತ್ತು ಸಾಕಷ್ಟು ತಾರತಮ್ಯ ಇದೆ ಭಾರತದಲ್ಲಿ. ಭಾರತದಲ್ಲಿನ 80% ಜನರ ಸಂಪತ್ತು ಎಷ್ಟಿದೆ ಭಾರತದ ಸಂಪತ್ತಿನಲ್ಲಿ ಅಂದ್ರೆ ಕೇವಲ 20% ಇದೆ. 20% ಜನರ ಕೈಯಲ್ಲಿ ಈ ಭಾರತದ ಸಂಪತ್ತು ಎಷ್ಟು? 80% ಸಂಪತ್ತು ಅವ್ರ ಕೈಲಿದೆ. ಹೀಗೆ ರಾಜಕೀಯ ಆರ್ಥಿಕವಾಗಿ ಸಾಕಷ್ಟು ತಾರತಮ್ಯ, ಅಸಮಾನತೆ ಇರುವಂತದ್ರಲ್ಲಿ ಈ ಜನ ತತ್ತರಿಸಿ ಹೋಗಿದ್ದಾರೆ ಇವತ್ತು. ಹೀಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಇವತ್ತಿಗೂ ಕೂಡ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಇದಕ್ಕೆ ನಾವು ಅಂಬೇಡ್ಕರ್ ಅವರು ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ, ಏನಂತ ಬಾಬಾ ಸಾಹೇಬ್ ಅವರು ಹೇಳ್ತಾರೆ, ಸಾಮಾಜಿಕ ನ್ಯಾಯ ಎನ್ನುವಂಥದ್ದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಅನ್ನುವಂಥದ್ದು ಹೇಳ್ತಾರೆ. ಅದನ್ನ ನಾವು ಇವತ್ತೆಲ್ಲರೂ ಕೂಡ ಮನವರಿಕೆ ಮಾಡ್ಕೋಬೇಕಾಗಿದೆ. ಜೊತೆಗೆ ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇವತ್ತು ಭೂಮಿಯ ರಾಷ್ಟ್ರೀಕರಣ ಆಗ್ಬೇಕು, ಸಮುದಾಯ ಬೇಸಾಯ ಪದ್ಧತಿ ಜಾರಿ ಆಗ್ಬೇಕು. ಈಗ ಆದಾಗ ಮಾತ್ರ ಎಲ್ಲರಿಗೂ ಕೂಡ ಎಲ್ಲ ಸೌಲಭ್ಯಗಳು ಸಿಗ್ತವೆ, ಸರ್ಕಾರ ಭೂಮಿಯನ್ನ ವಶಪಡಿಸ್ಕೋಬೇಕು ಅನ್ನುವಂಥದ್ದು ಮಾತ ಹೇಳ್ತಾರೆ. ಹೀಗೆ ಸರ್ಕಾರದವರು ಒಂದಷ್ಟು ಸೌಲಭ್ಯಗಳನ್ನ ಸಮನಾಗಿ ಹಂಚಿದ್ದೆ ಅದ್ರಲ್ಲಿ ಮಾತ್ರ ಸಾಮಾಜಿಕ ನ್ಯಾಯ ಎಲ್ಲರಿಗೂ ದೊರೆಯುತ್ತೆ ಅನ್ನುವಂಥ ಮಾತುಗಳನ್ನ ನಾನು ನನ್ನ ಓದಿನ ಮಿತಿಯಲ್ಲಿ ನಾನು ತಿಳ್ಕೊಂಡಿದ್ದೀನಿ. ಇಷ್ಟು ಮಾತನ್ನ ಹೇಳ್ತಾ ಈ ಭಾಷಣ ತರಬೇತಿಯ ಶಿಬಿರಕ್ಕೆ ನನ್ನ ಆಯ್ಕೆ ಮಾಡಿ ಜೊತೆಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನಾಕಾರರಿಗೆ ಧನ್ಯವಾದಗಳು.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.